ಕೊರಟಗೆರೆ ಪಟ್ಟಣದ ಹೊರವಲಯದಲ್ಲಿರುವ ಲಕ್ಷ್ಮೀ ನರಸಿಂಹ ಕಲ್ಯಾಣ ಮಂಟಪದಲ್ಲಿ ಜಾತ್ಯತೀತ ಜನತಾದಳ ಪಕ್ಷದಿಂದ ಬುಧವಾರ ಆಯೋಜಿಸಲಾದ ನೂತನ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭ ಆಯೋಜನೆ ಮಾಡಲಾಗಿತ್ತು. ಜೆಡಿಎಸ್ ಪಕ್ಷದ ವರಿಷ್ಠರು ಆದೇಶದಂತೆ ಪಕ್ಷ ಸಂಘಟನೆ ಹಾಗೂ ಪಕ್ಷ ಅಧಿಕಾರಕ್ಕೆ ಬರಲು ನಮ್ಮ ತಾಲೂಕಿನ ಜೆಡಿಎಸ್ ಅಧ್ಯಕ್ಷರ ಮತ್ತು ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿತ್ತು. ಸ್ವತಂತ್ರ ನಂತರ ನಿರಂತರವಾಗಿ ಸುಮಾರು ಮೂವತ್ತೈದು ವರ್ಷ ಜೆಡಿಎಸ್ ಭದ್ರಕೋಟೆ ಎಂದೇ ಖ್ಯಾತಿ ಪಡೆದಿರುವ ಈ ಕ್ಷೇತ್ರದಲ್ಲಿ ಅನಿರೀಕ್ಷಿತ ಕಳೆದ ಚುನಾವಣೆಯಲ್ಲಿ ಸೋಲಾಗಿದೆ. ಮಾಜಿ ಸಚಿವ ಚೆನ್ನಿಗಪ್ಪ ಹಾಗೂ ವೀರಣ್ಣನವರ ಕಾಲದಿಂದಲೂ ಇದು ಜೆಡಿಎಸ್ ಭದ್ರಕೋಟೆ ಎಂದು ಮಾಜಿ ಶಾಸಕ ಸುಧಾಕರ್ ಲಾಲ್ ತಿಳಿಸಿದರು. ಮುಂಬರುವ ದಿನಗಳಲ್ಲಿ ಚುನಾವಣೆಯಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುವ ಸ್ಥಳೀಯ ಸಂಸ್ಥೆ ಚುನಾವಣೆ ಎದುರಿಸಲು ಸಜ್ಜಾಗಿದೆ. ಕಾರ್ಯಕ್ರಮದಲ್ಲಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಕಾಮರಾಜು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಚಿಕ್ಕರಂಗಯ್ಯ, ಹಾಲು ಒಕ್ಕೂಟದ ನಿರ್ದೇಶಕ ಸಿದ್ದಗಂಗಯ್ಯ, ನೂತನ ಪದಾಧಿಕಾರಿಗಳಾಗಿ ಕಾರ್ಯಾಧ್ಯಕ್ಷ ಲಕ್ಷ್ಮೀಶ್, ತಾಲೂಕು ಯುವ ಅಧ್ಯಕ್ಷರಾಗಿ ಡಿವಿ ವೆಂಕಟೇಶ್, ಉಪಾಧ್ಯಕ್ಷ ಕೊಡ್ಲಹಳ್ಳಿ ವೆಂಕಟೇಶ್, ಕೊರಟಗೆರೆ ನಗರಾಧ್ಯಕ್ಷ ರಮೇಶ್ ಸೇರಿದಂತೆ ಹಲವು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಒಂದು ಉದ್ದೇಶ ಅಂತ ಅಂದ್ರೆ, ನಾವು ಬಹಳ ಸದೃಢವಾಗಿ ಈ ಕ್ಷೇತ್ರದಲ್ಲಿ ಒಂದು ಗಟ್ಟಿ ನೆಲೆಯೂರತಕ್ಕಂಥ ಒಂದು ಪಕ್ಷ ಅಂತ ಅಂದ್ರೆ ಅದು ಜನತಾದಳ ಪಕ್ಷ. ಈ ಪಕ್ಷ ಸುಮಾರು ಏನಿಲ್ಲ ಅಂತಂದ್ರು ವೀರಣ್ಣ ಅವರ ಕಾಲದಲ್ಲಿ ಸುಮಾರು ಹದಿಮೂರು ವರ್ಷ, ಚೆನ್ನಗಪ್ಪ ಅವರ ಕಾಲದಲ್ಲಿ ಒಂದು ಹದಿಮೂರು ವರ್ಷ, ಸುಧಾಕರ್ ಲಾಲ್ ಸಾಹೇಬರ ಕಾಲದಲ್ಲಿ ಒಂದು ಐದು ವರ್ಷ. ನನಗೆ ತಿಳಿದಂಗೆ ಸ್ವತಂತ್ರ ಬಂದ ನಂತರ ಒಂದು ಮೂವತ್ತೊಂದು ವರ್ಷ ಸುದೀರ್ಘವಾಗಿ ಈ ಕ್ಷೇತ್ರನ ಜಾತ್ಯತೀತ ಜನತಾದಳದ ಪಕ್ಷದ ಚಿಹ್ನೆಯಡಿ ಒಂದು ಅಧಿಕಾರ ನಡೆಸಿರ್ತಕ್ಕಂಥ ಒಂದು ಇಂಥ ಒಂದು ಜನತಾದಳಕ್ಕೆ ಅನಿರೀಕ್ಷಿತವಾಗಿ ಸಾವಿರದ ಎರಡ್ ಸಾವಿರದ ಹದಿನೆಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಲಿ ನಮಗೆ ಅನಿರೀಕ್ಷಿತವಾದ ಸೋಲಾಯಿತು. ಕಾರಣ ಅದನ್ನ ಹುಡುಕೋದ್ ಬೇಡ, ಮುಂದಿನ ಚುನಾವಣೆಗಳಲ್ಲಿ ಪಕ್ಷ ಗೆಲ್ಲಬೇಕು, ಗೆಲ್ಲೋದಕ್ಕೋಸ್ಕರ ಏನನ್ನ ಮಾಡಬೇಕು ಅನ್ನೋ ಒಂದು ವಿಚಾರ ಬಂದಾಗ ನಮ್ಮ ಹಿಂದಿನ ಪಕ್ಷದ ಅಧ್ಯಕ್ಷರಾದಂತ ಸನ್ಮಾನ್ಯ ದಿವಂಗತ ರಂಗಮುತ್ತಯ್ಯನವರ ಅವರ ಅಗಲಿಕೆ ಆದಂತ ಒಂದು ಸುಮಾರು ನಾಲ್ಕು ಅಥವಾ ಐದು ವರ್ಷದಿಂದ ಏನು ಪಕ್ಷದ ಒಂದು ಹುದ್ದೆ ಖಾಲಿ ಉಳ್ಕೊಂಡಿತ್ತು, ಆ ಪಕ್ಷನ ಜಿ ಎಂ ಕಾಮರಾಜು ಅವರು ಈ ಪಕ್ಷದ ಅಧ್ಯಕ್ಷರಾಗಿ ಇವತ್ತು ಒಂದು ಈ ಅಧಿಕಾರ ಸ್ವೀಕಾರ ಸಮಾರಂಭ ಎಲ್ಲಾ ಮುಖಂಡರ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ. ಅಂತ ಅಂದ್ರೆ ಪಕ್ಷದ ಗೆಲುವನ್ನ ತೀರ್ಮಾನ ಮಾಡೋದು ಅದು ಏನೇ ಇರಬಹುದು. ಒಂದು ತೀರ್ಮಾನಗಳನ್ನ ನಾವ್ ಏನ್ ಮಾಡ್ತೀವಿ, ಅವರು ನಮ್ಮ ಪಕ್ಷ ಗೆಲ್ಲಬೇಕು ಅನಿವಾರ್ಯ. ಒಂದು ಇಂಗ್ಲಿಷ್ ಅಲ್ಲಿ ಹುಕ್ ಆರ್ ಕ್ರೂಕ್ ಅಂತಾರೆ. ನಾವ್ ಏನ್ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ನನ್ನ ಪಕ್ಷ ಗೆದ್ದೇ ಗೆಲ್ಲಿಸ್ಬೇಕು, ಗೆದ್ದೇ ಗೆಲ್ಲಬೇಕು ಅನ್ನೋದು ಒಂದು ಉದ್ದೇಶ. ಇವತ್ತು ಏನು ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಮಾಜಿ ಶಾಸಕರಾದಂತ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಪಿ ಆರ್ ಸುಧಾಕರ್ ರಾವ್ ಸಾಹೇಬರು ಹಾಗೂ ಹಿರಿಯರಾದಂತ ಮುಖಂಡ ಮುಖಂಡರಾದಂತ ಕಾಮರಾಜಣ್ಣವರು ಹಾಗೂ ನೂತನವಾಗಿ ನಮ್ಮ ಹಾಲು ಒಕ್ಕೂಟ ಗೆದ್ದಂತ ಸಿದ್ದಗಂಗಪ್ಪನವರು, ಇನ್ನ ಅನೇಕ ಹಿರಿಯರು ಏನೇ ಒಂದು ಮಾರ್ಗದರ್ಶನ ಕೊಟ್ಟು ಈ ಪಕ್ಷನ ಸಂಘಟನೆ ಮಾಡಿ, ಯಾಕಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಏನಿದೆ ಸುಮಾರು ಸಾಲು ಸಾಲು ಚುನಾವಣೆ ಬರ್ತಕ್ಕಂಥ ವರ್ಷ. ಈಗ ಸರ್ಕಾರದಲ್ಲಿ ಮಾತುಕತೆ ಆಗ್ತಾ ಇರೋದು ಮುಂದಿನ ದಿನದಲ್ಲಿ ಈಗ ತಾಲೂಕ್ ಪಂಚಾಯತಿ ಚುನಾವಣೆ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತದೆ. ಈ ವರ್ಷದ ಅಂತ್ಯದಲ್ಲಿ ಕೊರಟಗೆರೆ ನಗರದ ಪಟ್ಟಣ ಪಂಚಾಯತಿ ಚುನಾವಣೆ ಬರ್ತದೆ. ಈ ವರ್ಷದ ಅಂತ್ಯದಲ್ಲಿ ಮೋಸ್ಟ್ಲಿ ಡಿಸೆಂಬರ್ ವೇಳೆಗೆ ಎಲ್ಲಾ ಗ್ರಾಮ ಪಂಚಾಯತಿಗಳ ಅವಧಿ ಮುಕ್ತಾಯ ಆಗ್ತಾ ಇದೆ. ಸಾಲು ಸಾಲು ಚುನಾವಣೆ ಬರ್ತಕ್ಕಂತ ಒಂದು ವರ್ಷ ಈ ಎರಡ್ ಸಾವಿರದ ಇಪ್ಪತ್ತೈದು. ಈ ಎಲ್ಲಾ ಚುನಾವಣೆಗಳಲ್ಲಿ ನಾವು ಗೆದ್ದು ಅಧಿಕಾರ ಹಿಡಿಬೇಕು ಅಂತ ಒಂದೇ ಒಂದು ಅಂತ ಅಂದ್ರೆ ಇಲ್ಲಿ ಪಕ್ಷದ ಮುಖಂಡರು ಹಾಗೂ ಪಕ್ಷದ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಮುಖಂಡರುಗಳ ಅವಿರತ ಪ್ರಯತ್ನ ಶ್ರಮ ಹಾಕಿದಾಗ ಮಾತ್ರ ಪ್ರತಿಯೊಂದು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಂತರ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ಈ ಕ್ಷೇತ್ರನ ಮತ್ತೊಂದ್ಸರಿ ಜನತಾದಳದ ಹಿಡಿತಕ್ಕೆ ತಗೋಬೇಕು ಅಂತ ಅಂದ್ರೆ.
ಚುನಾವಣೆ ಅಂತ ಹೊರಟಾಗ ಎಲ್ಲ ಒಂದ್ ಕಡೆ ನಾನು ಕೇಳಿಲ್ಲ, ನಿಮ್ಗೆ ಕಾಂಗ್ರೆಸ್ ಪಕ್ಷ ಬಿಟ್ಟು ಜೆ ಡಿ ಎಸ್ ಬಂದಿರೋರ್ಗೆ ಏನು ಅನ್ಸಲ್ವಾ ಅಂತ ಹೇಳಿ ಯಾರೋ ಒಬ್ರು ಕೇಳಿದ್ರು ಸ್ನೇಹಿತರು ಮೊನ್ನೆ ಕಳೆದ ಪಿ ಡಿ ಚುನಾವಣೆಯಲ್ಲಿ. ನನಗೇನಂತ ಆತಂಕ ಆಗಲಿ ದುಃಖ ಆಗಲಿ ಅಥವಾ ಇನ್ನೊಂದು ಮತ್ತೊಂದೇನು ಆಗಲಿಲ್ಲ. ನಮ್ಮ ನಮ್ಮ ರಂಗಣ್ಣ, ನನ್ನ ಆತ್ಮೀಯ ಸ್ನೇಹಿತ ರಂಗಣ್ಣ, ಬಾಜಿಗಣ್ಣ ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂತೆ, ನೀನು ಅಲ್ಲೇ ಆಗಿರ್ತೀನಿ ಬಾ. ಎಷ್ಟು ಸಾಯಂಕಾಲ ಐದು ಗಂಟೆಯಿಂದ ಐದೈದುವರೆ ಆಗಿತ್ತು. ನಮ್ಮ ಕಾಮರಾಜಣ್ಣ ನನಗೆ ಸಿಕ್ಕಿರು. ನಮ್ಮ ರವಿಕುಮಾರ್ ಫೋನ್ ಮಾಡಿ ಕನ್ಸಲ್ಟ್ ಮಾಡಿ ಕನ್ಸಲ್ಟ್ ಮಾಡಿ ನಮ್ಮ ಲಾಲ್ ಸಾಹೇಬರು ಸಿಗ್ನಲ್ ಕೊಟ್ಟರು ಅವರಿಗೆಲ್ಲ. ನಾನು ಕೆಲವೇ ಐದು ನಿಮಿಷದಲ್ಲಿ ಕೂಡ ತೀರ್ಮಾನ ತಗೊಂಡು, ಏನಾದ್ರು ಸ್ವತಃ ಸ್ವತಃ ನನ್ನ ಪಕ್ಷಕ್ಕೆ ಹೋಗೋದ್ರ ಬಗ್ಗೆ ನನಗೆ ಯಾರು ಹೇಳ್ಬೇಕಾಗಿದೆ, ಯಾರು ತೀರ್ಮಾನ ತಗೋಬೇಕಾಗಿದೆ, ನಾನು ಯಾರು ಆಕ್ಷೇಪಣೆ ಮಾಡಬೇಕಾಗಿದೆ ಅಂತ ಹೇಳಿ ತೀರ್ಮಾನ ತಗೊಂಡೆ. ನನ್ನ ಆ, ರಾಜಕೀಯದ ತಿರುವನ್ನ ನಮ್ಮ ಸುಧಾಕರ್ ಸಾಹೇಬರು ಮತ್ತೆ ಕಾಮರಾಜ್ ಅವರು, ರಂಗಣ್ಣ ಅವರು, ಕಾಮರಾಜ್ ಕಾಮಣ್ಣ ಮತ್ತೆ ನೇತ್ರ ರಂಗರಾಜಪ್ಪರು ನನ್ನನ್ನ ಅಭೂತಪೂರ್ವವಾಗಿ ಚುನಾವಣೆಯಲ್ಲಿ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಗೆಲ್ಲಿಸಿ ಅವತ್ತು ನನಗೆ ಮಾತೃಪಕ್ಷ ಬಂದಲ್ಲ ಅಂತ ಒಂದು ಸಂತೋಷವನ್ನು ಅವತ್ತು ನಾನು ವ್ಯಕ್ತಪಡಿಸಿದೆ. ನನಗೆ ಬಹಳ ಸಂತೋಷ ಆಯಿತು. ನಾನು ಎಲ್ಲರಲ್ಲಿ ಹೇಗಾದ್ರೂ ಒಂದು ಪಕ್ಷದಲ್ಲಿದ್ದಾಗ ಪಕ್ಷಕ್ಕೆ ನಿಷ್ಠೆ ಪ್ರಾಮಾಣಿಕತೆ ಅಂತ ಬಹಳ ದೊಡ್ಡದು ಅಂತ ಹೇಳಿ ನಾನು ಭಾವಿಸಿ ನಮ್ಮ ಗುರುಗಳಾಗಿರ್ತಕ್ಕಂಥ ಚೆನ್ನಿಗಪ್ಪನವರ ಈ ಸಂದರ್ಭದಲ್ಲಿ ಅವತ್ತು ಸಹ ನೆನೆಸ್ಕೊಂಡಿದ್ವಿ. ಹಾಗೆ ಮಣ್ಣಿನ ಮಗಳಾಗಿರ್ತಕ್ಕಂಥ ನಮ್ಮ ದೇವೇಗೌಡರಾಜಿಯವರು ಮತ್ತು ಕುಮಾರಣ್ಣನ ಅವರ ವ್ಯಕ್ತಿತ್ವಕ್ಕೆ ಮತ್ತು ಅವರ ಶ್ರಮಕ್ಕೆ ನಾನಾದ್ರೂ ಕೂಡ ಸ್ವತಃ ನನ್ನ ಶಕ್ತಿ ಮೀರಿ ಪಕ್ಷ ಕಟ್ಟಕ್ಕೆ ಹೊರಟಿರ್ತಕ್ಕಂಥ ಎಲ್ಲ ಪಿಲ್ಲರ್ಸ್ ಏನ್ ನಾವೆಲ್ಲ ಇದೀವಿ, ಯುವಕರಲ್ಲಿ ಇದೀವಿ. ಒಂದು ಸಂಸ್ಥೆನ, ಒಂದು ಸಂಘನ, ಒಂದು ಪಕ್ಷವನ್ನ, ಒಂದು ಮನೆಯನ್ನ ಕಟ್ಟಬೇಕಾದ್ರೆ ಪಿಲ್ಲರ್ಗಳೇ ಬಹಳ ಮುಖ್ಯ. ಆ ಪಿಲ್ಲರ್ಗಳು ಪ್ರತಿ ಊರಿನಲ್ಲಿ ಒಂದೊಂದು ಪಿಲ್ಲರ್ಗಳು ಇರ್ತವೆ, ಹತ್ತಾರು ಪಿಲ್ಲರ್ಗಳು ಇರ್ತವೆ ಪಕ್ಷಕ್ಕೆ. ಆ ಪಿಲ್ಲರ್ಗಳನ್ನ ಮುಖಂಡರುಗಳು ಎಲ್ಲ ಹೋಬಳಿಯಲ್ಲೂ ಕೂಡ ಬಹಳ ಶಕ್ತಿಯುತವಾಗಿ ಕೆಲಸ ಮಾಡಿದ ಸಂದರ್ಭದಲ್ಲಿ ಯಾವುದೇ ನಿಷ್ಪಕ್ಷಪಾತವಾಗಿ ಯಾವುದೇ ಸಂದರ್ಭ ಅನುಮಾನವಿಲ್ಲದೆ ಒಂದು ಚುನಾವಣೆಯನ್ನು ಗೆಲ್ತಕ್ಕಂಥ ಶಕ್ತಿ ಜೆ ಡಿ ಎಸ್ ಪಕ್ಷಕ್ಕಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮೂವತ್ತು ವರ್ಷ ಈ ತಾಲೂಕಿನ ಈ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಪಕ್ಷ ಅಧಿಕಾರದಲ್ಲಿ ಬಂದಿದೆ, ಮೂವತ್ತು ವರ್ಷ. ಹಾಗೇನೆ ನಾವು ಇವತ್ತೇನಾದ್ರು ಈ ಪಕ್ಷದಲ್ಲಿ ಇವತ್ತಿಂದ ನಮ್ಮ ಶ್ರಮ ಪಣ ತೊಟ್ಟು ಇವತ್ತಿಂದ ನಾವು ಪಕ್ಷಕ್ಕೆ ಹುಡ್ಕೊಂಡು ನಾವು ಗುರಿ ಮುಟ್ಲೇಬೇಕು ಅಂತ ಹೇಳಿ ಹೊರಟಾಗ ಖಂಡಿತವಾಗಿ ನಾವು ಗುರಿ ಮುಟ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲರೂ ಒಳ್ಳೇದಾಗುತ್ತೆ. ಈ ಸಮಾಜದ ಅನೇಕ ಜನರು ನಮ್ಮ ಸ್ನೇಹಿತರಿದ್ದಾರೆ, ಅವರು ಕೂಡ ನಾವು ಬರಮಾಡ್ಕೊಡ್ತೀನಿ. ನಮ್ಮ ಸಾಹೇಬರು ಅವಕಾಶ ಕೊಟ್ಟರೆ ಅವರೆಲ್ಲರೂ ಕೂಡ ಬರ್ತಾರೆ. ಅವರು ಕೂಡ ಕರ್ಕೊಂಡು ಪಕ್ಷಕ್ಕೆ ಸೇರಿ ಸಂಘಟನೆ ಮಾಡಿ ಪಕ್ಷವನ್ನು ಬಲಿಷ್ಠವಾಗಿ ಮಾಡಿ ಈ ಪಕ್ಷವನ್ನ ಮುಂದಿನ ಚುನಾವಣೆಗಳಲ್ಲಿ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಸಾಹೇಬರ ಗೆಲುವಿಗೆ ನನ್ನ ಶ್ರಮವನ್ನು ಮತ್ತು ನನ್ನ ಶಕ್ತಿಯನ್ನ ತೋರಿಸಿ ಅವರಿಗೆ ಈ ಚುನಾವಣೆಯಲ್ಲಿ ಜೆ ಡಿ ಎಸ್ ನ ಗೆಲ್ಸಕ್ಕೆ ವ್ಯವಸ್ಥಿತವಾಗಿ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನಾದ್ರೂ ಕೂಡ ಪ್ರಾಮಾಣಿಕವಾಗಿ ನಮ್ಮ ಸ್ವಲ್ಪ ಹಿಂದೆ ಹೋಗ್ತೀನಿ. ಈ ಡಿಲಿಮಿಟೇಷನ್ ಅಂದ್ರೆ Koratagere taluk S C taluk ಅಂದಾಗ ಸಾಹೇಬ್ ಜ್ಞಾಪಕ ಗೊತ್ತಿಲ್ಲ. ಒಳಗಳ್ಳಿಯಲ್ಲಿ ಒಳಗಡೆ ಒಂದು ಫಂಕ್ಷನ್ ಆಯ್ತು. ಚೆನ್ನಿಗಪ್ಪನವರು ಮತ್ತು ಸಿದ್ದಗಪ್ಪನವ್ರನ್ನ ಕರೆಸಿ ಒಳಗಳ್ಳಿ ಭಾಗದಲ್ಲಿ ದೊಡ್ಡ ಫಂಕ್ಷನ್ ಮಾಡಿದ್ರು ಅವೆಲ್ಲ. ಆಗ ಇನ್ನೂ ಕ್ಯಾಂಡಿಡೇಟ್ ಯಾರು ಅಂತ ಫಿಕ್ಸ್ ಆಗಿಲ್ಲ. ಏನ್ ಸರ್, ನಾನು ಬೇರೆ ನಮ್ಮ ಸ್ನೇಹಿತರು ಬಹಳ ನನ್ನ ದಪ್ಪ ಉಲಾರು ಕಟ್ಸ್ಕೊಂಡು ಬಂದು ಮಾಹಿತಿ ಕೊಡ್ತೀವಿ, ನನಗೆ ಟಿಕೆಟ್ ಕೊಡ್ತಾರೆ, ನನಗೆ ಟಿಕೆಟ್ ಕೊಡ್ತಾರೆ ಅಂತ ಹೇಳಿ ಕೊಡ್ಕೊಂಡಿದ್ದೆ. ನಾನಾಗ ಪ್ರಕಾಶ್ ಇದ್ದಾನೆ, ನಮ್ಮ ಸೆಕೆಂಡ್ ಪ್ರಕಾಶ್ ಅವರು ತಾಲೂಕ್ ಪಂಚಾಯತ್ ಮೆಂಬರ್. ಇಲ್ಲ, ಇಲ್ಲ ಇಲ್ಲ. ಆಗ ನಾನು ಹೇಳಿದೆ, ಏ ಸುಮ್ಮನೆ ಯಾರೇ ಕೂಡ ಹೋಗ್ತಾರೆ, ಯಾರು ಕೂಡ ಬೇಡಪ್ಪ ಚೆನ್ನಪ್ಪನವ್ರಿಗೆ ಅಪ್ಪಾಜಿ, ಯಾರೇ ಕೂಡ ಕೂಡ ನಮ್ಮ ಸ್ನೇಹಿತರು ಬೇಕಾದವರು ಈ ಕ್ಷೇತ್ರಕ್ಕೆ ಜನರ ಗುರುಸಿ ಮಾತಾಡ್ತಕ್ಕಂಥ ಒಬ್ಬರಿಗೆ ವ್ಯಕ್ತಿ ಸಿಗ್ತಾರೆ ಅಂತ ನಾನು ಸನ್ಮಾನ್ಯ ಸುಧಾಕರ್ ಸಾಹೇಬರು ಅವರು ಟಿಕೆಟ್ ಕೊಡ್ತಾರೆ ಅಂತ ಹೇಳಿದ್ರು.
ಹಾಗೆ ಪ್ರಾಮಾಣಿಕವಾಗಿ ಎಲ್ಲರಿದ್ರೆ ಪ್ರಾಮಾಣಿಕವಾಗಿ ದುಡಿಬೇಕು. ಹಾಗೆ ನಾನು ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳ್ತಿದ್ರೆ, ಜೆ ಡಿ ಎಸ್ ನಲ್ಲಿರ್ತಕ್ಕಂಥ ಕಾರ್ಯಕರ್ತರು ಚಿನ್ನದಂತ ಕಾರ್ಯಕರ್ತರು, ಯಾವ ಪಕ್ಷದಲ್ಲೂ ಕೂಡ ಆ ಕಾರ್ಯಕರ್ತರು ಇಲ್ಲ ಅಂತ ನಾನು ಭಾವಿಸ್ತೇನೆ. ನಾನು ಈ ಈ ಮಾತನ್ನ ನಾನು ದೇವಪಾಲ್ ಪಕ್ಷ ಇದ್ದಾಗ ಲೀಡರ್ ಹೇಳಿದ್ದೆ. ನೂರು ರೂಪಾಯಿನ ಖರ್ಚು ಕೊಟ್ರೆ, ಪಕ್ಷ ಕೊಟ್ರೆ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿನ ಪಕ್ಷ ಖರ್ಚು ಮಾಡ್ತಾರೆ, ಹತ್ತು ರೂಪಾಯಿ ನಾವು ಖರ್ಚು ಪಕ್ಷ ಇಟ್ಕೊಂಡು ಏನ್ ಮಾಡ್ತಾರೆ ಸರ್ ಜೆ ಡಿ ಎಸ್ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರು. ಆದ್ರೆ ಈ ಪಾರ್ಟಿ ಕೆಲವು ಪಾರ್ಟಿ ಇರ್ತಾರೆ, ನೂರು ರೂಪಾಯಿ ಕೊಟ್ಟರೆ ಹತ್ತು ರೂಪಾಯಿ ಖರ್ಚು ಮಾಡೋದು, ಇಲ್ಲ ಅದನ್ನು ಜೋಗಿ ಕೊಟ್ಕೊಂಡ್ಬಿಡ್ತಾರೆ, ಪಕ್ಷ ಸರ್ವನಾಶ ಆಗುತ್ತೆ ಅಂತ ಹೇಳಿದಂತ ಸಂದರ್ಭ ನಾನು ಹೇಳಿದೆ.
ಬಂದಿರ್ತಕ್ಕಂಥ ಮೊದಲೇ ಒಂದು ಸಾರಿ ಅಂತ ಹೇಳ್ತಾ, ಹಾಗಾಗಿ ಈ ಒಂದು ಭಾಗದಲ್ಲಿ ಎಲ್ಲರ ಮುಂದೆಲೂ ಕೂಡ ಬಹಳ ಆ, ರಾಜ ಆ, ಏನು ರಾಜರ ಕಳೆ ಅಂತಕ್ಕಂಥದ್ದು ಬಹಳ ಕಾರಣವಾಗ್ತದೆ. ಹಾಗಾಗಿ ನಮ್ಮ ಎಲ್ಲಿ ಕೂಡ ನಾವು ಏನು ನಾವು ನಮ್ಮ ಪಕ್ಷಕ್ಕೋಸ್ಕರ ಪ್ರಾಮಾಣಿಕವಾಗಿ ಎಲ್ಲರೂ ಕೂಡ ಕೆಲಸವನ್ನು ಮಾಡ್ತಾ ಹಾಗೂ ಎಲ್ಲ ಏನು ನಮ್ಮ ಪಕ್ಷದ ಸಿದ್ಧಾಂತಗಳನ್ನ ಮತ್ತು ಏನು ನಮ್ಮ ಸುಧಾಕರ್ ಲಾಲ್ ಸಾಹೇಬರು ಹಾಕೊಳ್ತಾರೆ ನಮಗೆ ಆ ಒಂದು ಎಲ್ಲ ಪ್ರಾಮಾಣಿಕವಾಗಿ ಅವರ ನೇತೃತ್ವದಲ್ಲಿ ನಾವು ಸದಾ ಅವರ ಜೊತೆಯಲ್ಲಿ ಇರ್ತಾ ಕೆಲಸವನ್ನು ಮಾಡ್ತೇವೆ ಅಂತ ಹೇಳ್ತಾ, ಹಾಗೂ ಇರ್ತಕ್ಕಂಥ ಎಲ್ಲರೂ ಕೂಡ ನಮ್ಮ ರಾಜಣ್ಣ ಇರ್ಬೋದು, ಸಿ ಎಸ್ ದುರ್ಗ ರಾಜಣ್ಣ ಇರ್ಬೋದು, ನಾವೆಲ್ಲರೂ ಕೂಡ ಬಹುಶಃ ಎಲ್ಲರೂ ಎಲ್ಲರೂ ಹೇಳ್ಬೇಕಾಗುತ್ತೆ ಆ ಥರ ಲೆಕ್ಕ. ಎಲ್ಲರೂ ಕೂಡ ನಮ್ಮ ನಾಗರಾಜಣ್ಣ, ಸಿ ಎ ನಾಗರಾಜಣ್ಣವರು ಎಲ್ಲರೂ ಕೂಡ ನಮ್ಮ ಯುವಕರಾದಂಥ ಕೊರಟಗೆರೆ ವಿಭಾಗದ ರಮೇಶ್ ಅವರು ಹಾಗೂ ಎಲ್ಲರೂ ಕೂಡ ಮತ್ತೊಮ್ಮೆ ನನ್ನನ್ನು ಗೆಲ್ಲಿಸಿ ಅವಕಾಶವನ್ನು ಮಾಡಿಕೊಂಡಂತ ತಮಗೆಲ್ಲರೂ ಕೂಡ ಮತ್ತೆ ಧನ್ಯವಾದ ಹೇಳ್ತಾ, ಹಾಗೆ ಮತ್ತೆ ಎಲ್ಲ ಆ, ಗ್ರಾಮಗಳಲ್ಲೂ ಏನು ಈಗ ನಾವು ಪಕ್ಷದ ಈ ಒಂದು ಅಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರು ಮತ್ತು ಯುವ ಘಟಕದ ಅಧ್ಯಕ್ಷರು ಮತ್ತು ನಾನಾ ವಿಭಾಗಗಳ ಹಂಚಿಕೆ ಆಗಿರ್ತಕ್ಕಂಥ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ಏನು ಆ, ಪತ್ರಿಕೆಗಳನ್ನು ಪ್ರಮಾಣ ಪತ್ರವನ್ನು ಕೊಡಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗೆ ಅದ್ರ ಜೊತೆಯಲ್ಲಿ ಎಲ್ಲರೂ ಕೂಡ ತುಂಬ ಉತ್ತಮವಾಗಿ ಕೆಲಸ ಮಾಡಿ ನಾವು where there is man power there is without man power cannot do anything. So ಅಂದ್ರೆ ಮಾನವ ಸಂಪನ್ಮೂಲ ಎಲ್ಲಿರುತ್ತೆ, ಮಾನವ ಸಂಘಟನೆ ಎಲ್ಲಿರುತ್ತೆ, ಅಲ್ಲಿ ಆ ಒಂದು ಎಲ್ಲ ಒಂದು ಕೂಡ ಗೆಲುವು ಮತ್ತು ಆ ನಗು ತಕ್ಕಂಥ ಸಾಧ್ಯ. ಹಾಗಾಗಿ ಆ, ಈ- ಈ ಒಂದು ಇಲ್ಲಿರ್ತಕ್ಕಂಥ ತಮ್ಮಗಳನ್ನೆಲ್ಲ ನೋಡಿದ್ರೆ ನಮಗೆಲ್ಲ ಈ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆ ಕಾಲ ಬರ್ತದೆ. ಹಾಗಾಗಿ ಎಲ್ಲರೂ ಪಕ್ಷದಲ್ಲೂ ಕೂಡ ಒಂದು ಕಡೆ ಇದೆ ಆ, ಅಂತ ಹೇಳ್ತಾ, ಹಾಗೂ ಇಲ್ಲೆಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ಕೂತಿದ್ದಾರೆ, ಅವರು ಕೂಡ ಧನ್ಯವಾದ ಸಮರ್ಪಣೆ ಮಾಡ್ತಾ, ಹಾಗೂ ಮುಂದಿನ ದಿನಗಳಲ್ಲಿ.
ನೂತನ ಪದಾಧಿಕಾರಿಗಳ ಪದಗ್ರಹಣ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ನಮ್ಮ ಪಕ್ಷದಲ್ಲಿ ಏನಿವತ್ತು ಸಂಘಟನೆ ಮೂಲಕ ಪಕ್ಷ ನನಗೆ ಅದೇ ಹೊಸ ಜವಾಬ್ದಾರಿ ಜವಾಬ್ದಾರಿ ಕೊಟ್ಟಿದೆ. ಸಂಘಟನೆ ಮೂಲಕ ಪಕ್ಷನ ಇನ್ನೂ ಹೆಚ್ಚಿನದಾಗಿ ಬಲಪಡಿಸಿ, ಸದೃಢವಾಗಿ ಪಕ್ಷದಲ್ಲಿ ಪಕ್ಷ ಕಾರ್ಯಕರ್ತರನ್ನ ಸದೃಢಗೊಳಿಸಿ ಪಕ್ಷನ ಇನ್ನೂ ಉನ್ನತ ಮಟ್ಟಕ್ಕೆ ಮುಂದಕ್ಕೆ ತಗೊಂಡೋಗ್ತೀವಿ ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ನನ್ನ ಮುಂದಿನ ನಡೆ ಅಂದರೆ ಪ್ರತಿ ತಾಲ್ಲೂಕು ಮಟ್ಟದಲ್ಲಿ, ಸಾರಿ, ಪ್ರತಿ ಹೋಬಳಿ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪಕ್ಷನ ಸಂಘಟನೆ ಮಾಡೋದಕ್ಕೆ ಹೆಚ್ಚಿನ ಒತ್ತು ಒತ್ತು ಕೊಡ್ತಾ ಇದ್ದೀವಿ. ನಮ್ಮ ಏನು ನಮ್ಮ ಏನಿವತ್ತು ನಮ್ಮ ಪದಗ್ರಹಣ ಮಾಡತಕ್ಕಂಥ ನಮ್ಮ ಕಾರ್ಯಕರ್ತರ ಪಡೆ ಏನಿದೆ ಅದನ್ನು ಕಟ್ಕೊಂಡು ಪ್ರತಿ ಪಂಚಾಯತಿ ಮಟ್ಟದಲ್ಲಿ ನಾವು ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತೀವಿ. ಪಕ್ಷನ ಉನ್ನತವಾದ ಸ್ಥಾನಕ್ಕೆ ತಗೊಂಡೋಗೋದಕ್ಕೆ ನಾವು ಆದಷ್ಟು ಶ್ರಮ ಹಾಕ್ತೀವಿ ಅಂತೇಳಿ ನಾನು ನಿಮ್ಮ ಮೂಲಕ ಹೇಳ್ತೀನಿ.
ಇವತ್ತು ಜಾತ್ಯತೀತ ಜನತಾದಳ ಪಕ್ಷದ ಪುನರ್ ಸಂಘಟನೆ
ಮಾತಾಡಿ ಸರ್.
ಕಾಣ್ತೈತ್ ಬಿಡೋಣ ಇಲ್ಲಿ.
ನಡೆದಿದೆ. ನೂತನ ಪದಾಧಿಕಾರಿಗಳ ಆಯ್ಕೆ ಏನಾಗಿದೆ ಪಕ್ಷದಿಂದ, ಆ ಸಂಬಂಧವಾಗಿ ಇವತ್ತು ಪದಗ್ರಹಣ ಸಮಾರಂಭವನ್ನ ಹಮ್ಮಿಕೊಂಡಿದ್ವು.
ಇಡೀ ಇಡೀ ಸುಮ್ಮನಲ್ಲೇ ಕಾಣಲ್ಲ.
ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಮುಖಂಡರುಗಳು ಮತ್ತು ಪದಾಧಿಕಾರಿಗಳೆಲ್ಲರೂ ಕೂಡ ಯಾವ ರೀತಿ ನಾವು ಸಂಘಟನೆಯನ್ನ ಮಾಡಬೇಕು, ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರು, ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣನವರು ಏನು ಸೂಚನೆಯನ್ನ ಕೊಟ್ಟಿದ್ದಾರೆ, ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅದ್ರ ಬಗ್ಗೆ ಚರ್ಚೆಯನ್ನ ಮಾಡಿ ಪಕ್ಷದ ಸಂಘಟನೆಗೆ ಒತ್ತನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ.
ನೀವು ಒಂದು ಏ ಇಲ್ಲ ಬ
ಮುಂದಿನ ದಿನಗಳಲ್ಲಿ ಮೆಂಬರ್ಶಿಪ್ ಅನ್ನ ಮಾಡ್ತಕ್ಕಂಥ ಕೆಲಸವನ್ನ ಕೂಡ ನಾವೆಲ್ಲರೂ ಮಾಡ್ತೇವೆ. ಮತ್ತೆ ಇವತ್ತು ಕೇವಲ ಏನು ನಾವು ಆ, ಹಲವು ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದೇವೆ ಎರಡನೇ ಪಟ್ಟಿಯಲ್ಲಿ. ಮೂರನೇ ಪಟ್ಟಿಯಲ್ಲಿ ಇನ್ನೂ ಹೆಚ್ಚಿನ ಮುಖಂಡರುಗಳು ಮತ್ತೆ ಕಾರ್ಯಕರ್ತರನ್ನ ವಿವಿಧ ಘಟಕಗಳಿಗೆ ನೇಮಕ ಮಾಡ್ತಕ್ಕಂಥ ಕೆಲಸವನ್ನ ಕೂಡ ನಾವು ಮಾಡ್ತೀವಿ.
ಇಳಿಸಲ್ಲ ಒಂಚೂರು.
ಏನಿವತ್ತಿನ ದಿನ ಈ ಒಂದು ಜನತಾದಳ ಜಾತ್ಯತೀತ ಪಕ್ಷ ನನ್ನ ನೂತನವಾಗಿ ಈ ಕೊರಟಗೆರೆ ತಾಲೂಕು ಘಟಕಕ್ಕೆ ಕಾರ್ಯಾಧ್ಯಕ್ಷನಾಗಿ ನೇಮಕ ಮಾಡಿರ್ತಕ್ಕಂಥ ಹಿರಿಯರು ಹಾಗೂ ಮಾಜಿ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಸುಧಾಕರ್ ಲಾಲ್ ಸಾಹೇಬರಿಗೆ ನಾನು ಮೊದಲು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೂ ಏನು ಈ ಪಕ್ಷದ ಜವಾಬ್ದಾರಿ ಇವತ್ತು ನಾನು ಮತ್ತೆ ಅಧ್ಯಕ್ಷರಾದಂಥ ಕಾಮರಾಜಣ್ಣವರು, ಅವರು ಯುವ ಘಟಕದ ಅಧ್ಯಕ್ಷರಾದಂಥ ನಮ್ಮ ವೆಂಕಟೇಶ್ ಅವರು, ಹಾಗೂ ಇದೀಗ ತಾನೇ ಏನು ವಿಭಾಗ ಏನು ಆ ಪಕ್ಷದ ಅನೇಕ ವಿಭಾಗಗಳಲ್ಲಿ ಅಧಿಕಾರ ವಹಿಸಿಕೊಂಡಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳು, ಪದಾಧಿಕಾರಿಗಳು ಎಲ್ಲರೂ ಒಟ್ಟುಗೂಡಿ ಹೋಬಳಿ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಬರ ಈ ಏನು ಸಾಲು ಸಾಲು ಚುನಾವಣೆಗಳು, ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎಲ್ಲ ವಿಭಾಗಗಳಲ್ಲಿ ಎಲ್ಲ ಚುನಾವಣೆಗಳನ್ನು ಪಕ್ಷ ಜಯಭೇರಿ ಮಾಡಿಸಿ ಮತ್ತೊಂದು ಸಾರಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಜೆ ಡಿ ಎಸ್ ಬಾವುಟನ ಆರ್ಸಕ್ಕ ಆರಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನನ ನನ್ನ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು, ಪದಾಧಿಕಾರಿಗಳು, ಸನ್ಮಾನ್ಯ ನಮ್ಮ ಮಾಜಿ ಶಾಸಕರ ಎಲ್ಲರ ನೇತೃತ್ವದಲ್ಲಿ ನಾವು ಪಕ್ಷನ ಅಧಿಕಾರಕ್ಕೆ ತರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ದಿನದ ನಮ್ಮ ನೂತನ ಪದಾಧಿಕಾರಿಗಳ ಸಮಾರಂಭದಲ್ಲಿ ನನಗೆ ನಮ್ಮ ಕೆ ಡಿ ಎಸ್ ಪಕ್ಷದ ಯೂತ್ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂತಹ ನನ್ನ ಎಲ್ಲ ಹಿರಿಯರುಗಳು ಅವರ ಪಾದಾರವಿಂದಗಳಲ್ಲಿ ಶಿರಶಾಷ್ಟಾಂಗ ನಮಸ್ಕಾರಗಳು. ಮೊದಲು ನನ್ನ ಆದ್ಯತೆ ಪಕ್ಷದ ಸಂಘಟನೆ. ಹಳ್ಳಿ ಹಳ್ಳಿಗೂ ಹೋಗಿ ನಮ್ಮ ಯುವರತ್ನಗಳನ್ನು ಕರೆತಂದು ಪಕ್ಷದ ಸಂಘಟನೆ ಮಾಡಿ ಮುಂಬರುವ ಚುನಾವಣೆಗಳಲ್ಲಿ ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು ಹಾಗೂ ಮುಂದಿನ ವಿಧಾನಸಭೆ ಇರ್ಬೋದು, ಎಲ್ಲ ನಮ್ಮ ಪಕ್ಷದ ಒಂದು ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊ ಗೆಲ್ಲಿಸಿಕೊಂಡು ಬರುವ ಜವಾಬ್ದಾರಿ ನಮ್ಮಲ್ಲಿದೆ. ಹಾಗೂ ನಮ್ಮ ಹಿರಿಯರ ನಮ್ಮೆಲ್ಲ ಹಿರಿಯರ ಅಣತಿಯಂತೆ ನಮ್ಮ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ನಮ್ಮ ನಮ್ಮ ಅಣ್ಣನಾದಂಥ ಶಾಸಕರಾದ ಸುಧಾಕರ್ ಅವರ ಅಣತಿಯಂತೆ ಕೆಲಸ ಮಾಡಿ ಅತಿ ಹೆಚ್ಚಿನವಾಗಿ ಸಂಘಟನೆ ಮಾಡೋ ಜವಾಬ್ದಾರಿ ನಮ್ಮ ಮೇಲೆ ಕೊಟ್ಟಿದ್ದಾರೆ. ಅದನ್ನು ಉಳಿಸ್ಕೊಂತೀವಿ.